ನಮ್ಮ ಜೀವನದ ಬಹುಶಃ ಏಟಿ ಪರ್ಸೆಂಟು ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡದಂತವ್ರು ತಾವು ಯಾವತ್ತಾದ್ರೂ ತಮ್ಮ ಫ್ಯಾಮಿಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ ಅಥವಾ ಬೆಳಗ್ಗೆ ಆದ್ರೆ ಅತೀಕ್ ಸರ್ ಬರ್ತಾರೆ ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ ಬರೀ ಇದೇ ಜೀವನ ಆಗೋಯ್ತಾ ಸರ್ ಏನು ಸ್ವಲ್ಪ ಫ್ಯಾಮಿಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು ಟೈಮ್ ಕಡಿಮೆ ಸರ್ ಯಾಕೆ ಅಂತಂದರೆ ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ ಇಡೀ ಸಮಾಜ ನಮ್ಮ ಫ್ಯಾಮಿಲಿ ಸರ್ ಬುಕ್ ಯಾವಾಗುತ್ತೆ ಸರ್ ಹಾಗಾದ್ರೆ ವೈಯಕ್ ಮಾಡಿ ಕೊಡಬಾರ್ದು ಅಂತಲ್ಲ ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ ಸೊ ಹಂಗಾಗಿ ತೊಂದರೆ ಆಗ್ತದೆ ಸೇ ಅದಕ್ಕೆ ಲೋಕಿಯವರು ಏನು ಹೇಳ್ತಿದ್ರು ಗೊತ್ತಾ ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಿಬಿಡಿ ಅಂತ ಹೇಳಿ ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು ಸರ್ ಒಮ್ಮೂ ಸರ್ ತಮ್ಮ ಧರ್ಮ ಒಮ್ಮೆ ಆದ್ರೂ ನಮಗ್ ಪರಿಚಯ ಮಾಡಿಸ್ಕೊಡಿ ಸರ್ ಒಮ್ಮೆ ಆದ್ರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ತಾವು ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ ತಮ್ಮ ಧರ್ಮ ಬಗ್ಗೆ ನಾನು ಕೇಳಿದಿನಿ ಅವ್ರು ತುಂಬಾ ದೈವಿ ಭಕ್ತರು ಅಂತ ನಾವು ಅವ್ರನ್ನ ನೋಡ್ಲೇ ಇಲ್ಲ ಸರ್ ಒಮ್ಮೆ ಆದ್ರೂ ಅವಕಾಶ ಮಾಡಿಕೊಡಿ ಸರ್ ಮಾಡಿ ಮಿನಿಸ್ಟರ್

ಕೋರ್ಸ್ ಮೊದಲಿಂದ ಬೇಕಾಗಿತ್ತು ಯಾಕೆಂತಂದರೆ ನಾನು ಮದುವೆ ಮದುವೆ ಎಪ್ಪತ್ತೇಳರಲ್ಲಿ ಅದೇ ಮದುವೆ ಆದ ತಕ್ಷಣ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಟ್ಟಂಥದ್ದು ಮೊದಲಿಂದ ಬೆಳಕು ಬಂದ್ಬಿಡ್ತು ಸೊ ಇದು ಹಿಂಗೆ